ಕರ್ನಾಟಕ ಲೇಖಕಿಯರ ಸಂಘವು ತನ್ನ ಎಂಟನೇ ಮಹಾ ಅಧಿವೇಶನವನ್ನು ಬೆಂಗಳೂರಿನಲ್ಲಿ ಇದೇ ಮಾರ್ಚ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ನಡೆಸಲಿದೆ. ಕರ್ನಾಟಕದಾದ್ಯಂತದಿಂದ ಮಹಿಳೆಯರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಅಧಿವೇಶನದ ಸರ್ವಾಧ್ಯಕ್ಷತೆಯನ್ನು ಕನ್ನಡದ ಬಹಳ ಮುಖ್ಯ ಚಿಂತಕಿ, ಸ್ತ್ರೀವಾದವನ್ನು ಕನ್ನಡಕ್ಕೆ ಅತ್ಯಂತ ಸಶಕ್ತವಾಗಿ ಪರಿಚಯಿಸಿದ ಪ್ರಾಧ್ಯಾಪಕಿಯಾದ ಡಾಕ್ಟರ್ ಎಚ್ ಶ್ರೀಮತಿಯವರು ವಹಿಸಲಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಜರುಗುವ ಈ ಸಮಾವೇಶವು ಜಗತ್ತಿನ ಅರ್ಧದಷ್ಟು ಇವತ್ತಿರುವ ಮಹಿಳೆಯರು ಅನುಭವಿಸುತ್ತಿರುವಂಥ ಶೋಷಣೆ ಮತ್ತಿತರ ವಿಷಯಗಳ ಬಗ್ಗೆ ವಿಶೇಷವಾದ ಚರ್ಚೆ ನಡೆಸಲಿ. ಆ ಮೂಲಕವಾಗಿ ಜಗತ್ತಿನ ಪ್ರತಿಯೊಬ್ಬ ಮಹಿಳೆಯೂ ಕೂಡ ವಿಮೋಚನೆಯ ಕಡೆಗೆ ಹೆಜ್ಜೆ ಹಾಕುವಂತಾಗಲಿ ಎಂದು ನಾನು ಆಶಿಸಿ, ನಡೆಯಲಿರುವ ಈ ಈ ಸಮಾವೇಶಕ್ಕೆ ನಾನು ಎಲ್ಲ ಬಗೆಯ ಶುಭವನ್ನು ಹಾರೈಸುತ್ತೇನೆ.